Hi friends, good morning, welcome back to my YouTube channel. So ಇವತ್ತು ಬೇರೆ ತಿಂಡಿ ಚಕ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಎಲ್ಲ ರೆಡಿ ಮಾಡ್ಕೋತಾ ಇದೀವಿ. ಇವತ್ತು ಗುರುವಾರ, ಪೂಜೆ ಎಲ್ಲ ಆಯಿತು, ತಿಂಡಿ ಎಲ್ಲ ಮುಗೀತು. ಈಗ ಚಕ್ಲಿ ಮಾಡೋಣ ಸ್ವಲ್ಪ ಅಂತ ಹೇಳಿ ಈಗ ಎಲ್ಲ ರೆಡಿ ಮಾಡಿಕೊಂಡು ಈಗ ಕೂತಿದ್ದೀನಿ. ಸೊ ಬನ್ನಿ, ಎಷ್ಟೆಷ್ಟು ಹಾಕೋಬೇಕು, ಹೇಗೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ನೋಡಿ, ಅಕ್ಕಿ ಹಿಟ್ಟು ಹಾಕೊತಾ ಇದ್ದೀನಿ. ಒಂದು 3 ಲೋಟ ಅಕ್ಕಿ ಹಿಟ್ಟು ಹಾಕೊತಾ ಇದ್ದೀನಿ. ಅದಕ್ಕೆ ನಾನು ಹುರ್ಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು 1.5 ಗ್ಲಾಸ್ ಹಾಕೊಳ್ಳೋಣ. ಅಕ್ಕಿ ಹಿಟ್ಟು ಎಷ್ಟು ಹಾಕೊತೀವೋ ಅದಕ್ಕೆ ಅರ್ಧ ಹುರ್ಗಡ್ಲೆ ಹಾಕ್ಕೊಬೇಕು. ಸ್ವಲ್ಪ ಜೀರಿಗೆ ಹಾಕೊತೀನಿ. ನೆಕ್ಸ್ಟು ಬಿಳಿ ಎಳ್ಳು. ಎಳ್ಳು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಚಿಲ್ಲಿ ಪೌಡರ್, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕು ಅಂತ. ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ಸೇರಿಸ್ಕೊತೀನಿ. ತುಪ್ಪ, ಎಣ್ಣೆ ಯಾವುದಾದ್ರೂ ಸೇರಿಸ್ಕೋಬೋದು. ಬಿಸಿ ಇರುತ್ತಲ್ಲ, ಸೊ ನಿಧಾನಕ್ಕೆ ಕಲಿಸ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪು, ಖಾರ ಎಲ್ಲನೂ, ಅಕ್ಕಿ ಹಿಟ್ಟು ಮತ್ತು ಕಡಲೆ, ಹುರ್ಗಡ್ಲೆ ಹಿಟ್ಟು ಅದೆಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಜಾಸ್ತಿ ನೀರು ಹಾಕ್ಬಿಡ್ಬೇಡಿ, ತೆಳ್ಳಗಾಗ್ಬಿಟ್ರೆ ಮತ್ತೆ ಎಲ್ಲ ಹೊತ್ತು ಹೊರೊಳಗೆ ಅಂಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಈ ಥರ ಕಲಿಸ್ಕೊಬೇಕು ನೀಟಾಗಿ. ಸೊ ಅದನ್ನು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡ್ರೆ ಚಕ್ಲಿ ಚೆನ್ನಾಗಿ ಬರುತ್ತೆ. ಕಲಿಸ್ತಾ ಇರಬೇಕಾದ್ರೆ ಕಡಲೆದೆಲ್ಲ ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಈ ರೀತಿ ಕಲಸಿ ಒಂದು 10 ನಿಮಿಷ ಬಿಟ್ಟು ಆಮೇಲೆ ಹೊತ್ಕೊಬೋದು ನೀವು. ಎಣ್ಣೆ ಕಾಯೋ ಅಷ್ಟರಲ್ಲಿ ಚಕ್ಲಿ ಹೊರಳಗೆ ಹಾಕ್ಕೊಂಡು ಬಾಣಲೆಗೆ ಹಾಕ್ಕೊಬೋದು, ಅಥವಾ ಒಂದು ಪ್ಲೇಟ್ ಮೇಲೋ ಅಥವಾ ಒಂದು ಪೇಪರ್ ಮೇಲೋ ಹಾಕ್ಕೊಂಡು ಆಮೇಲೆ ತೆಗೆದು ಹಾಕ್ಬೋದು. ಮುಚ್ಚಿಟ್ಬಿಟ್ಟು ಒಂದು 5 ನಿಮಿಷ ಆಮೇಲೆ ಚಕ್ಲಿ ಮಾಡ್ಕೊಬೋದು. ನೋಡಿ, ಚಕ್ಲಿ ಎಲ್ಲ ಒತ್ತಿದ್ದೀವಿ, ನೀಟಾಗಿ ಬಂದಿದೆ, ಏನು ಕಿತ್ತೋಗ್ತಾ ಇಲ್ಲ. ಸೊ ಚಕ್ಲಿ ಹೊತ್ಕೊಂಡು ಈಗ ಒಂದೊಂದೇ ಎಣ್ಣೆಗೆ ಹಾಕೊಳ್ಳೋಣ. ಎಣ್ಣೆ ಕಾಯ್ತಾ ಇದೆ.
ನಿಧಾನಕ್ಕೆ ಹಿಂಗೆ ಒಂದು ಕವರ್ ಮೇಲೆ ಹಾಕ್ಕೊಂಡ್ರೆ ತೆಗ್ದು ತೆಗ್ದು ಹಾಕೊಬೋದು. ಪ್ಲೇಟ್ ಮೇಲೆ ಹಾಕ್ಕೊಂಡ್ರೆ ಸ್ವಲ್ಪ ಎತ್ಕೊಳ್ಳೋಕೆ ಕಷ್ಟ ಆಗ್ಬಿಡುತ್ತೆ ಅಂತ ಪ್ಲೇಟ್ ಮೇಲೆ ಕವರ್ ಹಾಕ್ಕೊಂಡು ಅದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಫುಲ್ಲು ಬೇಗ ಕಪ್ಪಗಾಗುತ್ತೆ, ಹಾಗಾಗಿ ನಾನು ಸಿಮ್ಮಲ್ಲೇ ಇಟ್ಕೊಂಡು ಹಂಗೂ ಕಾಯ್ತಿದೆ ಎಣ್ಣೆ.
ಏ
ಏ ತಗೊಳಮ್ಮ, ನಂದಪ್ಪ
ಕೊಡಿಲಿ, ನಾನೊಂದ್ಸರಿ ಟ್ರೈ ಮಾಡಿ.
ಕಿತ್ತೋಗ್ಬಿಡುತ್ತೆ ಅಂತ ನಿಧಾನಕ್ಕೆ ತಿರುಗಿ ಹಾಕ್ತಾ ಇದ್ದೀನಿ.
ಯಾವ್ದಾದ್ರು ಡಬ್ಬ ತರ.
ಇಟ್ಕೊಂಡ್ಬಿಡುತ್ತೆ, ಓಪನ್ ಆಗಿಬಿಡುತ್ತೆ ಎಣ್ಣೆಗೆ ಹಾಕಿದ ತಕ್ಷಣ.
ನಾವಿಬ್ರು ಕೋಡ್ಬಳೆ ಮಾಡೋರು.
ನೋಡಿ ಚಕ್ಲಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ.
ಇರು, ಸರಿ, ನಿನಗೂ ಅರ್ಧ ಮಾಡ್ಕೊಡ್ತೀನಿ.
ಇದೆ.
ಚಕ್ಲಿ ಚೆನ್ನಾಗಿ ಬಂತು.
ನಿನಗೂ ಅರ್ಧ ಮಾಡ್ಕೊಡ್ತೀನಿ.
ಎಣ್ಣೆ ಎಲ್ಲ ನೀಟಾಗಿ ಸೋರಿಸ್ಬೇಕು, ಇಲ್ಲಾಂದರೆ ತುಂಬ ಎಣ್ಣೆ ಎಲ್ಲ ಎಳ್ಕೊಂಬಿಡುತ್ತೆ.
ಇದು
ನೋಡಿ ಚಕ್ಲಿ ರೆಡಿಯಾಗಿದೆ. ಚಕ್ಲಿ ಹಿಟ್ಟಲ್ಲೇ ಕೋಡ್ಬಳೆನೂ ಮಾಡ್ತಿದ್ದಾಳೆ ನನ್ನ ಮಗಳು, ಹಾಗಾಗಿ ಕೋಡ್ಬಳೆನೂ ಮಾಡ್ತಾ ಇದ್ದೀವಿ.
ಕೋಡ್ಬಳೆ ಹಾಕೋಕೆ ಮಾಡು.
ಒಂದೇ ಹಿಟ್ಟಲ್ಲೇ ಎರಡೂ ಮಾಡ್ತಾ ಇದ್ದೀವಿ, ಚಕ್ಲಿನೂ ಕೋಡ್ಬಳೆನೂ ಎರಡೂ.
ಏಯ್, ಚಿಕ್ಕ ಮಾಡ್ಬೇಡ ಕಣೋ, ದೊಡ್ಡ ಮಾಡು. ಚಿಕ್ಕ ಮಾಡ್ಬೇಕು ಅಂತ ದೊಡ್ಡ ಮಾಡು.
ಇದು ಇಟ್ಕೋ.
ಮನೀಶ್ ಅವರೇ, ಏನು ಮಾಡ್ತಿದ್ದೀರಾ?
ಅದು ನಂದು ಬಿಡು.
ಕೋಡ್ಬಳೆ.
ಹೆಂಗೆ ಕೋಡ್ಬಳೆ ಮಾಡೋದು ತೋರ್ಸು.
ಇಷ್ಟು ತಗೊಂಡು ಹಿಂಗೆ ಉಜ್ಬೇಕು, ಹಿಂಗೆ ಮಾಡ್ಕೊಂಡು ಹಿಂಗಿರೋದನ್ನ ಹಿಂಗೆ ಸೇರಿಸ್ಬೇಕಷ್ಟೆ.
ನನ್ನ ಮಕ್ಕಳು ಚಕ್ಲಿ ಒತ್ತಕ್ಕೆ ಸ್ವಲ್ಪ ಟೈಟ್ ಆಗಿದೆ ಅಂತ ಎಲ್ಲನೂ ಕೋಡ್ಬಳೆನೇ ಹಾಕ್ತಾ ಇದ್ದಾರೆ. ಪುಟಾಣಿ ಕೋಡ್ಬಳೆ, ಚಕ್ಲಿ ಕೋಡ್ಬಳೆ ಎರಡೂ ಮಾಡ್ತಾಯಿದ್ದೀವಿ ಒಂದೇ ಹಿಟ್ಟಲ್ಲಿ. ಒಂದೇ ಟೇಸ್ಟ್ ಇರುತ್ತೆ ಎರಡೂ.
ಒಂದೇ ಒಂದೇ.
ಬೇರೆ
ಇಲ್ಲೊಂದು ಇಕ್ಕು. ನಮ್ಮಮ್ಮ ಜಾಗನೇ ಕೊಡಲ್ವಲ್ಲ, ಎಲ್ಲಿ ಮಾಡೋದು? ಈ ಒಂದು ಆಟ ಬೇರೆ ಮೇಲೆ.
ಕರೆಕ್ಟ್ ಕ್ವಾಂಟಿಟಿಲಿ ಹಾಕ್ಕೊಂಡ್ರೆ ಚಕ್ಲಿ ಏನೂ ಕಿತ್ತೋಗೋದಿಲ್ಲ. ಸೊ ನಾನೊಂದು 3 ಲೋಟ ಅಕ್ಕಿ ಹಿಟ್ಟು, 1.5 ಲೋಟ ಕಡಲೆ ಹುರ್ಗಡ್ಲೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿರೋ ಅಂಥದ್ದು. ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ನನಗೆ ಹೆಲ್ಪ್ ಮಾಡೋಕ್ಕೆ ನನ್ನ ಮಕ್ಕಳು ಎಲ್ಲ ಕೂತ್ಬಿಟ್ಟಿದ್ದಾರೆ ಇವತ್ತು. ಅವ್ರಿಗೆ ಎಕ್ಸಾಮ್ ಇತ್ತು ನಾಳೆ, ಹಾಗಾಗಿ ಇವತ್ತು ರಜಾ, ಹಾಗಾಗಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೂತಿದ್ದಾರೆ. ಬೇಗ ಚಕ್ಲಿ ಮಾಡಿ, ಕೋಡ್ಬಳೆ ಮಾಡಬೇಡಿ ಜಾಸ್ತಿ. ಚಕ್ಲಿ ಹಿಟ್ಟು ಇದು ಒತ್ತೋದು ಸ್ವಲ್ಪ ಯಾಕೋ ಟೈಟು, ಹಾಗಾಗಿ ಅವರೆಲ್ಲ ಕೋಡ್ಬಳೆನೇ ಮಾಡ್ತಿದ್ದಾರೆ. ಚಕ್ಲಿ ಮಾಡೋಕ್ಕೆ ನೀನೇ ಮಾಡ್ಕೊಳ್ಳಮ್ಮ, ಕೋಡ್ಬಳೆ ನಾವು ಮಾಡ್ತೀವಿ ಅಂತ ಹೇಳಿ. ಸೊ ಆಗ್ತಾಯಿದೆ ಈಗ.
Pink all are white, white all are pink.
ಹಂಗೆ ಮಾಡ್ತೀನಿ, ನೀನು ಇದನ್ನ ಮಾಡ್ಕೊಂಡು ಹೊಲ್ಸ್ಕೊಂಡಿದ್ಯಾ?
ನೋಡಿ, ಕೋಡ್ಬಳೆ ಚಕ್ಲಿ ಇಷ್ಟ ಆಗಿದೆ. ಎರಡು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಷ್ಟಪಟ್ಕೊಂಡು ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ.
ನಂದು ಮಿನಿ ಬೇಬಿ ಬೇಬಿ ಅದು.
ಹಾಂ, ನೋಡು.
ನಿನ್ ಬೇಬಿನ. ಬೇಬಿ ಎಲ್ಲ ನಂದು, ನಂದೇ ಚೆನ್ನಾಗಿ ಹೋಗವೆ.
ಇದು ನಿಂದೆ.
ಎಂಜಿಲ್ ಮಾಡಬಾರ್ದು ಗೊತ್ತಾ? ಮೊದಲೇ
ಹಾಕೊಂಡು.
ಮೊದಲೇ ಎತ್ತಿಟ್ಟಿದ್ದೀನಿ ಬಿಡಿ, ತಿನ್ನಿ. ಚಕ್ಲಿ ರೆಡಿಯಾಗಿದೆ. ಗರಿ ಗರಿಯಾದ ಟೇಸ್ಟಿಯಾದ ಚಕ್ಲಿ ರೆಡಿಯಾಗಿದೆ. ಸೊ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ ಹೀಗೆ. ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ, ಚಿರೋಟಿ ಎಲ್ಲ ರೆಡಿ ಆಯಿತು. ಸೊ ಈಗ ಎಲ್ಲನೂ ನಾನು ಬಾಕ್ಸ್ಗೆ ಹಾಕಿ ಸಪ್ರೇಟ್ ಎತ್ತಿಟ್ಬಿಡ್ತೀನಿ, ಇಲ್ಲಾಂದರೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ನೆಕ್ಸ್ಟ್ ಡೇ ಮಾರ್ನಿಂಗು ಇವಾಗ ಮೊಟ್ಟೆದು ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ನಂತರ ಇದು ಒಂದು 2 ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಗೋಡಂಬಿ, ಒಂದೆರಡು ಒಂದು ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಬೇಕು. ನೀಟಾಗೆಲ್ಲ ಫ್ರೈ ಮಾಡ್ಕೊಬೇಕು. ಗೋಡಂಬಿ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನಮ್ಮನೇಲಿ ನಾನು 4 ಜನಕ್ಕೆ ಆಗುವಂಥ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ನೀವು ನಿಮ್ಗೆ ಎಷ್ಟು ಬೇಕೋ ಅದ್ರ ಮೇಲೆ ನೋಡಿಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಟೊಮೆಟೊ ಹಾಕೊಂಡ್ಮೇಲೆ ಸ್ವಲ್ಪ ಫ್ರೆಶ್ ಆಗಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ರೋಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕು. ನೆಕ್ಸ್ಟ್ ಇದೆಲ್ಲ ಆರಿದ ಮೇಲೆ ಆಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು, ಬಿಸಿನೇ ಹಾಕ್ಕೊಬಾರ್ದು. ಸೊ ನೆಕ್ಸ್ಟು ನೋಡಿ, ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿನೇ ಇದೆ, ಟೈಮ್ ಆಗಿದೆ ಆಲ್ರೆಡಿ, ಹಾಗಾಗಿ ಬೇಗ ಗ್ರೈಂಡ್ ಮಾಡಿದೆ. ನೋಡಿ, ನೆಕ್ಸ್ಟು ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆ ಸ್ವಲ್ಪ ಹಾಕ್ಕೊಂಡೆ. ಹಾಕ್ಕೊಂಡು ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟು ನಾನು ಮೊಟ್ಟೆನ ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಂಡಿದ್ದೀನಿ. ಒಂದು 4 ಮೊಟ್ಟೆ ತೊಗೊಂಡಿದ್ದೀನಿ. ಸೊ ಎಣ್ಣೆಯಲ್ಲಿ ಮೊಟ್ಟೆನೆಲ್ಲ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಖಾರ ಎಲ್ಲ ಹಾಕ್ಬಿಟ್ಟು ಒಂಚೂರು ಫ್ರೈ ಮಾಡ್ಕೊಬೇಕು. ನೆಕ್ಸ್ಟ್ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಅದೇ ಬಾಣಲೀಲಿ ಎಣ್ಣೆ ಮತ್ತು ಮಸಾಲೆ ಎಲ್ಲ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಸಿಡಿಸ್ಕೊಂಡು ನೆಕ್ಸ್ಟು ರುಬ್ಬಿರೋವಂಥ ಮಸಾಲೆ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಗಟ್ಟಿ ಅನಿಸ್ತಾ ಇದೆ. ಸೊ ಹಾಗಾಗಿ ನಾನು ಮಿಕ್ಸಿ ಜಾರ್ಗೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ತೊಳೆದು ಹಾಕ್ಕೊತೀನಿ. ನೆಕ್ಸ್ಟು ಈಗ ಸ್ವಲ್ಪ ತೆಳು ಮಾಡಿಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಆಗಬೇಕು. ನೆಕ್ಸ್ಟ್ ಈಗ ಆಗಲೇ ಸ್ವಲ್ಪ ಮೊಟ್ಟೆಗೆ ಉಪ್ಪು ಹಾಕಿದೆ, ಹಾಗಾಗಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಬೇಕು. ನಾನು ಒಣಮೆಣ್ಸಿನ್ಕಾಯಿ ಒಂದು ಮೂರೇ ಮೂರು ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಮಕ್ಕಳು ತುಂಬ ಖಾರ ಆದರೆ ಅವ್ರು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಈಗ ನೆಕ್ಸ್ಟ್ ಕುದಿ ಬರ್ತಾ ಇದೆ ನೋಡಿ.
ಸೊ ಇಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲ ತೆಳು ಬೇಕಂದರೆ ನೀವು ಸ್ವಲ್ಪ ತೆಳು ಮಾಡ್ಕೋಬೋದು, ಜಾಸ್ತಿ ತೆಳ್ಳಗಾದರೆ ಚೆನ್ನಾಗಿರಲ್ಲ. ಸೊ ನೆಕ್ಸ್ಟು ಈಗ ಮೊಟ್ಟೆನ ನಾನು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಮೊಟ್ಟೆನ ನೀವು ಇದಕ್ಕೆ ಸೇರಿಸ್ಕೊಬೇಕು. ಇದೆಲ್ಲ ಫ್ರೈ ಆದಮೇಲೆ ನೀಟಾಗಿ ಒಂದೊಂದೇ ಮೊಟ್ಟೆ ಸೇರಿಸ್ಕೊಂಡು ಒಂದು 5 ನಿಮಿಷ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದನ್ನು ಬೇಯಿಸ್ಕೊಂಡ್ರೆ ಸೊ ಮೊಟ್ಟೆ ಗ್ರೇವಿ ರೆಡಿ ಆಗುತ್ತೆ. ಈಸಿಯಾಗಿ ಬೇಗ ಮಾಡ್ಕೊಬೋದು. ಬೆಳಗ್ಗೆ ಹೊತ್ತು ಚಪಾತಿ ಹಿಟ್ಟು ಕಲಸಿಟ್ಕೊಂಡು ನೆಕ್ಸ್ಟ್ ನಾವು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚಪಾತಿ ಎಲ್ಲ ನೆಂದಿರುತ್ತೆ. ನೆಕ್ಸ್ಟು ಕ್ವಿಕ್ಕಾಗಿ ಮೊಟ್ಟೆ ಗ್ರೇವಿ ರೆಡಿ ಆಯಿತು. ನನ್ನ ಮಕ್ಳಿಗಂತೂ ಮೊಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಆ ಥರ ಅದರಲ್ಲಿ ಗ್ರೇವಿ ಮಾಡಿ ಚಪಾತಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ಸೊ ಒಂದು 5 ನಿಮಿಷ ಇದನ್ನು ಪ್ಲೇಟ್ ಮುಚ್ಚಿ ಬೇಯಿಸ್ಕೊತೀನಿ. ನೆಕ್ಸ್ಟು ನಾನು ಈ ಕಡೆ ಚಪಾತಿನೂ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಕಸೂರಿ ಮೇಥಿ ಇದ್ದರೆ ಅದನ್ನು ಅದ್ರ ಮೇಲೆ ಸ್ವಲ್ಪ ಉದುರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಈ ಕಡೆ ಚಪಾತಿ ಮಾಡಿಕೊಂಡು ಈ ಕಡೆ ಮೊಟ್ಟೆ ಗ್ರೇವಿನೂ ರೆಡಿಯಾಗಿದೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಸಿಯಾಗಿ ಮಾಡ್ಬೋದು, ಮಕ್ಳಿಗೂ ಇಷ್ಟ ಆಗುತ್ತೆ. ಖಾರ ಕಮ್ಮಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆ ಗ್ರೇವಿ ಹೇಗೆ ಮಾಡೋದು ಅಂತ ಎಲ್ಲ ನೋಡಿದ್ರಲ್ವ? ಬೆಳಗ್ಗೆನೇ ಕ್ವಿಕ್ಕಾಗಿ ಮಾಡ್ಕೊಬೋದು. ಒಂದು ಸ್ವಲ್ಪ ಮೊಟ್ಟೆ ಇದ್ಬಿಟ್ರೆ ಬೇಗ ಆಗಿಬಿಡುತ್ತೆ ಗ್ರೇವಿನೂ. ಈಸಿನೇ, ಜಾಸ್ತಿ ಏನು ಐಟಮ್ಸ್ ಎಲ್ಲ ಹಾಕಿ ಮಾಡೋ ಹಾಗಿಲ್ಲ, ಬೇಗನೆ ಮಾಡ್ಕೊಬೋದು. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you so much. Have a nice day. Bye bye.